ಅಂಕೋಲಾ ನಾಡವರ ಸಮಾಜ ಶೈಕ್ಷಣಿಕವಾಗಿ ಮುಂದೆ ಬಂದಿದೆ. ನಮ್ಮ ಪೂರ್ವಜರು ಸಹ ಕೃಷಿಯ ಜೊತೆಯಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಿರೋದ್ರಿಂದ ನಮ್ಮ ಸಮಾಜ ಪ್ರತಿ ಕ್ಷೇತ್ರದಲ್ಲಿಯೂ ಸಾಧನೆ ಮಾಡ್ತಿದೆ ಎಂದು ಕಾರವಾರದ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ನಿರ್ದೇಶಕ ಡಾಕ್ಟರ್ ಗಜಾನನ್ ನಾಯಕ್ ಹೇಳಿದರು. ನಾಡವರ ಸಂಘ ಅಂಕೋಲಾ ಹಮ್ಮಿಕೊಂಡ ಸಂಘದ ಶತಮಾನೋತ್ಸವ ಮತ್ತು ದೇಸಪ್ಪ ಗಾಂವ್ಕರರ ಪುತ್ಥಳಿ ಅನಾವರಣ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ನಮ್ಮ ಸಮಾಜ ಹಿಂದಿನಿಂದಲೂ ಉತ್ತಮ ಕಾರ್ಯಗಳಿಗೆ ಹೆಸರಾಗಿದೆ. ಇಂತಹ ಸಮಾಜದ ಯುವ ಪ್ರತಿಭೆಗಳು ಇನ್ನೂ ಹೆಚ್ಚಿನ ಸಾಧನೆಯನ್ನ ಮಾಡಿ ಈ ಸಮಾಜಕ್ಕೆ ಒಳಿತನ್ನ ಮಾಡಬೇಕು. ದೇಸಪ್ಪ ಗಾಂವ್ಕರ್ ನಮ್ಮ ಸಮಾಜದ ಬಲುದೊಡ್ಡ ಆಸ್ತಿ ಎಂದರು.
ಇಂಥ ಒಂದು ಫಂಕ್ಷನ್ಗೆ ನೀವು ಹೋಗ್ತಾ ಇರೋದು ಅದೃಷ್ಟ ಆಗ್ತಾ ಇದ್ದು ತುಂಬ ಖುಷಿಲಿ ಹೇಳ್ತಾ ಇದ್ದೆ. ನಮ್ಮ ಏಪ್ರಿಲ್ 95 ಆಗಿದೆ, ಆದರೂ ನೆನಪು ಮಾಡಿ ಹೇಳ್ತಾ ಇದ್ರು. ಅಂದರೆ ಈ ಮಹನೀಯರು ಎಷ್ಟು ಆ ಕಾಲದಲ್ಲಿ ನಮ್ಗೆ ಇನ್ಸ್ಪೈರ್ ಮಾಡಿದ್ರು ಅಂದರೆ ಇಂಥ ಒಂದು ಮಹಾನ್ ಪುರುಷರು. ಅದೇ ರೀತಿ ಅವ್ರ ಮಕ್ಕಳು ಹೇಳಿದೆ ಅಂತ ಹೇಳಿದರು. ಅದೇ ಸಮಯದಲ್ಲಿ 57ರಲ್ಲಿ RB ನಾಯ್ಕರು ಕುಮಟಾದ ಎಲೆಕ್ಷನ್ ನಿಲ್ತಾರಂತೆ, ಆಸ್ ಬರ್ತಾರಂತೆ 57ರಲ್ಲಿ. ಅವ್ರ ವಿರುದ್ಧ ನನಗೆ ನಾನು ಹುಬ್ಳಿಯಲ್ಲಿ 24 ವರ್ಷ KMCಯಲ್ಲಿ HOD ಕೆಲಸ ಮಾಡಿದ್ದೆ. ಆವಾಗ ನಮ್ಮ ರಘುಪತಿ ಸರ್ ಭಾಳ ಪರಿಚಯ ಇದ್ದರು. ಅವ್ರ ತಂದೆ ಅವ್ರ ವಿರುದ್ಧ ನಿಲ್ತಾರಂತೆ ಪ್ರಜಾ ಸೋಷಲಿಸ್ಟ್ ಪಾರ್ಟಿ. ಅಂದರೆ ಆ ಟೈಮ್ 1952 57ರಲ್ಲಿ ಆ ಥರ ನಮ್ಮ ಸಮಾಜ ಎಷ್ಟು ಬೆಳೆದಿತ್ತು. ಇಷ್ಟೆಲ್ಲ ಬೆಳಿಲಿಕ್ಕೆ ಕಾರಣ ನಾನು ವಿಚಾರ ಮಾಡಿದಾಗ ಶೈಕ್ಷಣಿಕ ಕ್ರಾಂತಿ ಅಂತ ಹೇಳ್ತಾ ಇದ್ದೆ. ನಮ್ಮವರು ಇವತ್ತು ಏನಾದರೂ ಈ ಪೊಸಿಷನ್ ಕಾರಣ ಇಂಥ ಮಹಾನ್ ಪುರುಷರೇ. ಯಾಕಂದ್ರೆ
ದೇಸಪ್ಪ ಗಾಂವ್ಕರರ ಮೂರ್ತಿ ಅನಾವರಣಗೊಳಿಸಿದ ಅರವಿಂದ್ ಗಾಂವ್ಕರ್ ಮಾತನಾಡಿ, ನಮ್ಮ ಸಮಾಜದವರು ನಮ್ಮ ಕುಟುಂಬದ ಹಿರಿಯ ಚೇತನರ ನೆನಪನ್ನ ಶಾಶ್ವತಗೊಳಿಸಿದ್ದೀರಿ. ನಮ್ಮ ಕುಟುಂಬ ಸದಾ ಆಭಾರಿಯಾಗಿದೆ. ನಮ್ಮ ಸಮಾಜ ಇತರ ಸಮಾಜಗಳಿಗೆ ಮಾದರಿಯಾಗಿ ಕಾರ್ಯನಿರ್ವಹಿಸುವಂತಾಗಲಿ ಎಂದರು.
ಸೋದರ ಸಂಬಂಧಿಕರ ವತಿಯಿಂದ ಎಲ್ಲರ ವತಿಯಿಂದಲೂ ನಾಡವರ ಸಂಘಕ್ಕೆ ಮತ್ತು ಅದರಲ್ಲೂ ನಮ್ಮ ಅಧ್ಯಕ್ಷರಿಗೆ ಹಾರ್ದಿಕ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ. ಈಗಾಗಲೇ ನಾಡವರ ಸಂಘ ನಡೆದು ಬಂದ ದಾರಿಯನ್ನು ಹೇಳಿದ್ದಾರೆ, ಅದರ ಬಗ್ಗೆ ಮತ್ತೆ ಮಾತನಾಡುವ ಅವಶ್ಯ ಇಲ್ಲ. ಆದರೆ ಇಂದಿನ ಈ ಕಾರ್ಯಕ್ರಮ ಏನು ಹಮ್ಮಿಕೊಂಡಿದ್ದಾರೆ, ಇದು 100 ವರ್ಷಗಳಾಯಿತು ಅಂತ ಇದಿಲ್ಲ, ಯಾರಿಗೂ ಕಲ್ಪನೆ ಇಲ್ಲ, ನಮಗಂತೂ ಕಲ್ಪನೆ ಇದ್ದಿದ್ದಿಲ್ಲ. ನಾಡವರ ಸಂಘ ಇದಾಗಿ 100 ವರ್ಷಗಳು ಇದಾಯಿತು, ಅದನ್ನು ಸಂಪಗಾಂವ್ಕರು ಪ್ರಾರಂಭಿಸಿದ್ದರು ಅನ್ನೋ ವಿಷಯ ಮತ್ತು ಅದನ್ನು ಮುಂದುವರಿಸಿಕೊಂಡು ಹೋದದಕ್ಕಾಗಿ ಎಲ್ಲರಿಗೂ.
ಇಲ್ಲಿದ್ದ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಕೇಂದ್ರೀಯ ತೆರಿಗೆ ಉಪ ಆಯುಕ್ತ ಪ್ರಮೋದ್ ನಾಯಕ್ ಮಾತನಾಡಿ, ನಮ್ಮ ಸಮಾಜ ಶೈಕ್ಷಣಿಕವಾಗಿ ಸಾಧನೆ ಮಾಡ್ತಿದೆ. ಇದಕ್ಕೆ ಸ್ಫೂರ್ತಿ ನಮ್ಮ ಹಿರಿಯರು. ಶಿಕ್ಷಕರ ಮಕ್ಕಳಾದ ನಾವು ಅಭ್ಯಾಸ ಮಾಡಲೇಬೇಕು. ನನ್ನ ತಂದೆ ತಾಯಿ ಶಿಕ್ಷಕರಾಗಿರುವುದರಿಂದ ಓದಿ ಈ ಹುದ್ದೆ ನನಗೆ ಬಂದಿದೆ. ನಮ್ಮ ಸಮಾಜದ ಪ್ರತಿಯೊಬ್ಬರಿಗೂ ಸಹಕರಿಸಲು ಉತ್ತಮ ಹುದ್ದೆಯಲ್ಲಿರುವ ನಾವೆಲ್ಲರೂ ಸಿದ್ಧರಿದ್ದೇವೆ ಎಂದರು. ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ರಮಾನಂದ್ ನಾಯಕ್, ಮಕ್ಕಳ ತಜ್ಞ ಡಾಕ್ಟರ್ ಎನ್ವಿ ನಾಯಕ್, ಸನ್ಮಾನಿತರ ಪರವಾಗಿ ಶಾಂತಾರಾಮ್ ನಾಯಕ್ ಹಿಚ್ಕಡ, ನಾಡವರ ಸಂಘದ ಕುಮಟಾದ ಅಧ್ಯಕ್ಷ ವಿನಾಯಕ್ ನಾಯಕ್ ಮಾತನಾಡಿದರು. ಸಂಘದ ಅಧ್ಯಕ್ಷ ಆರ್ಟಿ ಮಿರಾಶಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸಂಘದ ಕಾರ್ಯದರ್ಶಿ ಮಂಜೇಶ್ವರ ನಾಯಕ್ ಸ್ವಾಗತಿಸಿದರು. ಬಾಲಚಂದ್ರ ನಾಯಕ್ ನಿರ್ವಹಿಸಿದ್ರು. ವಿನೋದ್ ಬಾಸ್ಗೋಡ್ ವಂದಿಸಿದ್ರು. ಸಂಘದ ಕ್ರೀಡಾ ವಿಜೇತರ ಯಾದಿಯನ್ನ ಕೆಆರ್ ನಾಯಕ್ ವಾಚಿಸಿದ್ರು. ದೇಸಪ್ಪ ಗಾಂವ್ಕರ್ ಕಂಚಿನ ಪುತ್ಥಳಿ ಅನಾವರಣ ವಾದ್ಯಮೇಳಗಳ ಮೂಲಕ ನಡೆಯಿತು. ಪುಷ್ಪಾರ್ಚನೆ ನಡೆಸಿ ವೇದಿಕೆಗೆ ಆಗಮಿಸಿ ವೇದಿಕೆಯಲ್ಲಿ ಸ್ಮರಣ ಸಂಚಿಕೆ ಬಿಡುಗಡೆಯನ್ನ ಪ್ರಮೋದ್ ನಾಯಕ್ ನೆರವೇರಿಸಿದ್ರು. ವೇದಿಕೆಯಲ್ಲಿ ಸಂಘದ ಮಾಜಿ ಅಧ್ಯಕ್ಷರಿಗೆ ಮತ್ತು ಕಾರ್ಯದರ್ಶಿಗಳಿಗೆ, ಉಪಾಧ್ಯಕ್ಷರುಗಳಿಗೆ, ನಿಕಟಪೂರ್ವ ಅಧ್ಯಕ್ಷರು, ಕಾರ್ಯದರ್ಶಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ವಿವಿಧ ಕ್ರೀಡೆಗಳಲ್ಲಿ ಪಾಲ್ಗೊಂಡು ಬಹುಮಾನ ಪಡೆದವರಿಗೆ ಬಹುಮಾನ ನೀಡಲಾಯಿತು. ನಿರ್ದೇಶಕರಾದ ಅನಂತ್ ತಲಗೇರಿ, ಗಣಪತಿ ನಾಯಕ್, ಮಂಜುನಾಥ ನಾಯಕ್, ಡಾಕ್ಟರ್ ಸಂಜು ನಾಯಕ್, ಬೀರಣ್ಣ ನಾಯಕ್, ಗೋಪಾಲ್ ನಾಯಕ್, ಜಯರಾಮ್ ನಾಯಕ್, ಉದಯ್ ವಾಮನ್ ನಾಯಕ್, ರಾಮದಾಸ್ ನಾಯಕ್ ಮತ್ತು ನಾಡವರ ಸಮಾಜದ ಯಲ್ಲಾಪುರ ನಾಡವರ ಸಂಘದ ಅಧ್ಯಕ್ಷ ವಿಜಯ್ ನಾಯಕ್, ಭಟ್ಕಳದ ಅಧ್ಯಕ್ಷ ಶಿವಾನಂದ್ ನಾಯಕ್, ಕಾರವಾರದ ಅಧ್ಯಕ್ಷ ಡಾಕ್ಟರ್ ಸಮೀರ್ ಕುಮಾರ್ ಮತ್ತು ಇತರರು ಉಪಸ್ಥಿತರಿದ್ದರು. ನಾಡವರ ಸಂಘದ ಮಾಜಿ ಅಧ್ಯಕ್ಷ ಎನ್ಪಿ ಗಾಂವ್ಕರ್, ಶಾಂತರಾಮ್ ನಾಯಕ್ ಹಿಚ್ಕಡ, ರಮಾನಂದ್ ನಾಯಕ್, ಡಾಕ್ಟರ್ ಎನ್ವಿ ನಾಯಕ್, ಮಾಜಿ ಕಾರ್ಯದರ್ಶಿಗಳಾದ ಜಿಕೆ ಗಾಂವ್ಕರ್, ನಿಕಟಪೂರ್ವ ಕಾರ್ಯದರ್ಶಿ ಅನಂತ ತಲ್ಗೇರಿ, ಮಾಜಿ ಸಹ ಕಾರ್ಯದರ್ಶಿ ಆರ್ಕೆ ನಾಯಕ್, ಸಂಘದ ಅಧ್ಯಕ್ಷ ಆರ್ಟಿ ಮಿರಾಶಿ, ಸಹ ಕಾರ್ಯದರ್ಶಿ ವಿಎನ್ ನಾಯಕ್ ಮತ್ತು ಸಪ ಗಾಂವ್ಕರರ ಮೂರ್ತಿ ಮಾಡಿಕೊಟ್ಟ ಇಳೆಯ ರಾಜರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ನಾಡು ನುಡಿ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವ ಗುರುತರವಾದ ಜವಾಬ್ದಾರಿ ಈ ನೆಲದ ಪ್ರತಿಯೊಬ್ಬರ ಮೇಲಿದೆ. ಈ ನಾಡಿನಲ್ಲಿ ಜೀವಿಸುವವರು ಪ್ರತಿಯೊಬ್ಬರೂ ಕೂಡ ಕನ್ನಡಿಗರೇ ಆಗಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರೂ ಕನ್ನಡ ಕಟ್ಟುವ ಕೆಲಸದಲ್ಲಿ ಸಹಕರಿಸಬೇಕೆಂದು ಉತ್ತರ ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಹೇಳಿದರು. ಹಳಿಯಾಳದ ಅಂಗಡಿ ಗ್ಯಾಸ್ ಸರ್ವಿಸ್ ಆವರಣದ ಚಂದಾವನ ಸಭಾಭವನದಲ್ಲಿ ನಡೆದ ಹಳಿಯಾಳ ತಾಲೂಕು ಘಟಕದ ಪದಾಧಿಕಾರಿಗಳು ಹೊಣೆಗಾರಿಕೆ ಸ್ವೀಕಾರ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಿದ್ದ ಅವರು, ತಾಯಿ ಭಾಷೆ ಯಾವುದೇ ಇರಲಿ, ಅದರ ಜೊತೆ ನಮ್ಮ ನಾಡ ಭಾಷೆಯನ್ನ ಪ್ರತಿಯೊಬ್ಬರೂ ತಾಯಿ ಸ್ಥಾನದಲ್ಲಿಟ್ಟು ಗೌರವಿಸಬೇಕು. ಸಾಹಿತ್ಯ ಹಾಗೂ ಸಾಹಿತಿಗಳು ಜನರನ್ನ, ಜನರ ಮನಸ್ಸುಗಳನ್ನ ಒಗ್ಗೂಡಿಸುವ ಕೆಲಸ ಮಾಡಬೇಕೇ ಹೊರತು ವಿಘಟಿಸುವ ಕೆಲಸ ಮಾಡಬಾರದು. ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ ಅವರಿವರೆನ್ನದೇ ಎಲ್ಲರನ್ನೂ ಒಳಗೊಂಡು ಸಾಹಿತ್ಯದ ಸೇವೆಯನ್ನ ಮಾಡಲಿದೆ. ಹಳಿಯಾಳ ಸಾಂಸ್ಕೃತಿಕವಾಗಿ ತನ್ನದೇ ಆದ ಹಿರಿಮೆಯನ್ನ ಹೊಂದಿರುವ ನೆಲ. ಹಾಗಾಗಿ ಇಲ್ಲಿ ಹೆಚ್ಚೆಚ್ಚು ಕನ್ನಡದ ಕಾರ್ಯಕ್ರಮವಾಗಬೇಕಿದೆ. ಆ ನಿಟ್ಟಿನಲ್ಲಿ ಸುಮಂಗಲ ಅಂಗಡಿಯವರ ಸಾರಥ್ಯದ ತಂಡ ಮುಂದಡಿ ಇಡಲಿದೆ ಎಂಬ ವಿಶ್ವಾಸವೂ ತಮಗಿದೆ ಎಂದರು.
ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಬೇಕಿತ್ತು, ಆಗಿರ್ಲಿಲ್ಲ. ಬಹುಶಃ ಅದು ನನ್ನ ಕಾರಣಕ್ಕಾಗಿ ಇರ್ಬೋದು. ನಾನು ಎರಡು ಅವಧಿಗೆ ಅಧ್ಯಕ್ಷನಾಗಿ ಹೋದೆ. ಈ ಅವಧಿಗೆ ಅವಕಾಶ ಸಿಕ್ಕರೆ ಅವರಿಗೆ ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತ ಹೇಳಿ ಅವರು ಬದುಕಿದ್ದಾಗಲೇ ಕೇಳ್ಕೊಂಡಿದ್ವಿ. ಬಹಳ ಖುಷಿಯಿಂದ ಒಪ್ಕೊಂಡಿದ್ರು. ಆ ಕಾರಣಕ್ಕಾಗಿ ಅವರ ಅಗಲಿಕೆಯ ನಂತರ ಅವರು ದುಃಖದಲ್ಲಿದ್ದ ಸಂದರ್ಭದಲ್ಲೂ ಕೂಡ ಅವರ ಮನೆಗೆ ಬಂದು ನಾವು ಅವರನ್ನ ಒಲ್ಲದ ಮನಸ್ಸಿಂದ ಅವರನ್ನ ಒಪ್ಸಿದ್ದೀವಿ. ನಿಜಕ್ಕೂ ಕೂಡ ಅವರ ಜೊತೆಗೆ ಅಂಗಡಿಯವರ, ಚಂದ್ರಕಾಂತ್ ಅಂಗಡಿಯವರ ಎಲ್ಲ ಶಕ್ತಿಗಳು ಇದೆ, ಎಲ್ಲ ಪ್ರೇರಣೆಗಳು ಇದೆ ಅನ್ನುವ ಆಶಯದೊಂದಿಗೆ ಅವರ ಆಶಯದಂತೆ ಇವತ್ತು.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಹಳಿಯಾಳದ ಪುರಸಭಾಧ್ಯಕ್ಷ ಅಜರುದ್ದೀನ್ ಬಸರಿಕಟ್ಟಿ, ಕನ್ನಡ ಕೆಲಸಗಳಿಗೆ ನಮ್ಮ ಬೆಂಬಲವಿದೆ. ತಾಲೂಕ್ ಸಾಹಿತ್ಯ ಭವನ ನಿರ್ಮಾಣಕ್ಕೆ ಸಹಕಾರ ನೀಡೋದಾಗಿ ಭರವಸೆ ನೀಡಿದ್ರು. ಸೇವಾ ದೀಕ್ಷೆ ಸ್ವೀಕರಿಸಿ ಮಾತನಾಡಿದ ನೂತನ ತಾಲೂಕಾಧ್ಯಕ್ಷೆ ಸುಮಂಗಲ ಅಂಗಡಿ, ಹಳಿಯಾಳ ತಾಲೂಕಿನ ಸದಸ್ಯರ ಸಂಖ್ಯೆ ಹೆಚ್ಚಿಸುವ ಹಾಗೂ ಕನ್ನಡಪರ ಕೆಲಸಗಳನ್ನ ಹೆಚ್ಚು ಹೆಚ್ಚಾಗಿ ಮಾಡೋದಾಗಿ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಪ್ರಾಥಮಿಕ ಶಿಕ್ಷಕರ ಸಂಘ ತಾಲೂಕಾಧ್ಯಕ್ಷರ ಸತೀಶ್ ನಾಯಕ್ ಭಾವಿಕಿರಿ, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ತಾಲೂಕಾಧ್ಯಕ್ಷರ ವಿಠೋಬಾ ಬೋರೇಕರ್, ಸರ್ಕಾರಿ ನೌಕರರ ಸಂಘದ ತಾಲೂಕಾಧ್ಯಕ್ಷ ಪ್ರಶಾಂತ್ ನಾಯಕ್, ಕಸಾಪ ನಿಕಟಪೂರ್ವ ಅಧ್ಯಕ್ಷ ಉಪೇಂದ್ರ ಘೋರ್ಪಡೆ, ಜಿಲ್ಲಾ ಕಸಾಪ ಪದಾಧಿಕಾರಿ ಸಿದ್ದಪ್ಪ ಬಿರಾದಾರ್ ಸಾಂದರ್ಭಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಹಾಗೂ ತಾಲೂಕಾಧ್ಯಕ್ಷೆ ಸುಮಂಗಲ ಅಂಗಡಿಯವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಹಳಿಯಾಳ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರು ಇದ್ದರು. ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಕವಿಗೋಷ್ಠಿ ನಡೆಯಿತು. ಧಾರವಾಡದ ಸವಿತಾ ನಟರಾಜ್ ಅಧ್ಯಕ್ಷತೆಯಲ್ಲಿ ನಡೆದ ಕವಿಗೋಷ್ಠಿಯಲ್ಲಿ ತಾಲೂಕಿನ ಹಿರಿಕಿರಿಯ ಕವಿಗಳು ಸ್ವರಚಿತ ಕವನ ವಾಚಿಸಿದರು. ನಾಡಿನ ಪ್ರಸಿದ್ಧ ಶಿರಸಿ ಮಾರಿಕಾಂಬಾ ಜಾತ್ರೆಯಲ್ಲಿ ದೇವಾಲಯಕ್ಕೆ 1.65 ಕೋಟಿ ರೂಪಾಯಿ ಆದಾಯ ಸಂಗ್ರಹವಾಗಿದೆ ಎಂದು ದೇವಾಲಯ ಧರ್ಮದರ್ಶಿ ಮಂಡಲದ ಅಧ್ಯಕ್ಷ ಆರ್ಜಿ ನಾಯಕ್ ತಿಳಿಸಿದ್ದಾರೆ. ಶಿರಸಿ ಮಾರಿಕಾಂಬಾ ಜಾತ್ರೆಗೆ 15 ಲಕ್ಷಕ್ಕೂ ಹೆಚ್ಚು ಜನರು ಬಂದಿದ್ದು, 9 ದಿನಗಳಲ್ಲಿ ಭಕ್ತರಿಂದ 1.5 ಕೋಟಿ ರೂಪಾಯಿ ಆದಾಯ ಸಂಗ್ರಹವಾಗಿದೆ. ದೇವಾಲಯದ ವತಿಯಿಂದ ಜಾತ್ರಾ ಚಪ್ಪರದಲ್ಲಿ 9 ಮತ್ತು ದೇವಾಲಯದಲ್ಲಿ 8 ಹುಂಡಿಗಳನ್ನು ಇಡಲಾಗಿತ್ತು. ಜಾತ್ರೆ ಬಳಿಕ ಹುಂಡಿ ಒಡೆದು ಹಣ ಎಣಿಕೆ ಕಾರ್ಯ ನಡೆಸಲಾಗಿದೆ. ಹುಂಡಿಕಾಸು ಎಣಿಕೆ ಕಾರ್ಯದಲ್ಲಿ ದೇವಾಲಯದ ಸಿಬ್ಬಂದಿಗಳು ಸೇರಿದಂತೆ ಬ್ಯಾಂಕ್ ನೌಕರರು ಭಾಗವಹಿಸಿದ್ದರು. ದೇವಾಲಯದ ಸಭಾಂಗಣದಲ್ಲಿ ಸಿಬ್ಬಂದಿಗಳು 2 ದಿನಗಳ ಕಾಲ ನಿರಂತರ ಎಣಿಕೆ ಮಾಡಿದ್ದಾರೆ. ಇನ್ನು 11 ಕೆಜಿ ಬೆಳ್ಳಿ, 250 ಗ್ರಾಂ ಚಿನ್ನ ಸಂಗ್ರಹವಾಗಿದೆ. ಭಕ್ತರು ಹುಂಡಿಗೆ ಚಿನ್ನ ಮತ್ತು ಬಂಗಾರದ ಹಲವು ಆಭರಣಗಳನ್ನು ಹಾಕಿದ್ದರೂ ಎಲ್ಲವನ್ನ ಭದ್ರವಾಗಿ ಇಡಲಾಗಿದೆ ಎಂದು ಧರ್ಮದರ್ಶಿ ಮಂಡಳಿಯ ಅಧ್ಯಕ್ಷರು ತಿಳಿಸಿದ್ದಾರೆ.
ಸುಮಾರು 60ರಿಂದ 70 ಜನರು ಹಾಗೂ ನಾಣ್ಯಗಳನ್ನು ಎಣಿಕೆ ಮಾಡಲು ಸುಮಾರು 25ರಿಂದ 30 ನೌಕರರು ಈ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಹುಂಡಿಯಲ್ಲಿ ಹಾಕಿದಂಥ ಕೆಲವರು ಸಣ್ಣ ಪುಟ್ಟ ಪ್ರಮಾಣದಲ್ಲಿ ಬೆಳ್ಳಿ ಬಂಗಾರವನ್ನು ಹಾಕಿದ್ದು ಅದನ್ನು ಪ್ರತ್ಯೇಕವಾಗಿ ಮಾಡಲಾಗುತ್ತದೆ. ಅದನ್ನು ಸಹ ನಾಳೆಯ ನಾವು ಅದರ ಎಣಿಕೆ ಕಾರ್ಯ ಮತ್ತು ತೂಕವನ್ನು ಮಾಡಿ ಅದರ ಸಂಪೂರ್ಣ ಚಿತ್ರ ನಾಳೆ ಮಧ್ಯಾಹ್ನ ನಂತರ ಹೊರಬೀಳುತ್ತೆ.
ಮಾರಿಕಾಂಬಾ ಜಾತ್ರೆಯಲ್ಲಿ ಭಕ್ತರಿಗೆ ಲಡ್ಡು ಪ್ರಸಾದ, ಉಡಿ, ಕುಂಕುಮ ಮಾರಾಟದಿಂದ ಬಂದ ಆದಾಯದ ಲೆಕ್ಕ ಪ್ರಕ್ರಿಯೆ ನಡೆಯಬೇಕಿದೆ. ಇನ್ನು ಸರಾಯಿ ಪ್ರಿಯ ಸರ್ವಧರ್ಮೀಯರ ಆರಾಧ್ಯ ದೈವ ಕಾರವಾರ ನಗರದ ಕೋಡಿ ಭಾಗದ ಖಾಪ್ರಿ ದೇವರ ವಾರ್ಷಿಕ ಜಾತ್ರಾ ಮಹೋತ್ಸವ ರವಿವಾರ ವಿಜೃಂಭಣೆಯಿಂದ ನಡೆಯಿತು. ಕೋವಿಡ್ ಕಾರಣದಿಂದ ಕಳೆದ 2 ವರ್ಷ ಸರಳವಾಗಿ ಆಚರಿಸಲಾಗಿದ್ದ ಜಾತ್ರೆ ಈ ಬಾರಿ ಕೋವಿಡ್ ಇಳಿಕೆ ಕಂಡಿದ್ದರಿಂದ ಅದ್ದೂರಿಯಾಗಿ ಆಚರಿಸಲಾಯಿತು. ಭಕ್ತರು ಖಾಪ್ರಿ ದೇವನಿಗೆ ಸಾರಾಯಿ, ಬೀಡಿ, ಸಿಗರೇಟು ಜೊತೆಗೆ ಮೊಂಬತ್ತಿ, ಹೂವು, ಹಣ್ಣುಗಳನ್ನ ಅರ್ಪಿಸಿ ಕೃತಾರ್ಥರಾದರು. ಖಾಪ್ರಿ ದೇವರ ಈ ವಿಶಿಷ್ಟ ಜಾತ್ರೆ 2 ದಿನದವರೆಗೆ ನಡೆಯುತ್ತಿದ್ದು, ಕಾರವಾರ ಮಾತ್ರವಲ್ಲದೆ ನೆರೆಯ ಮಹಾರಾಷ್ಟ್ರ, ಗೋವಾದಿಂದ ನೂರಾರು ಭಕ್ತರು ಆಗಮಿಸಿ ತಮ್ಮ ಹರಕೆ ತೀರಿಸಿದ್ರು. ಸುಮಾರು 500 ವರ್ಷದ ಹಿಂದೆ ನಿರ್ಮಾಣವಾದ ಈ ದೇವಸ್ಥಾನಕ್ಕೂ ವಿಶಿಷ್ಟ ಇತಿಹಾಸವಿದೆ. ಈಸ್ಟ್ ಇಂಡಿಯಾ ಕಂಪನಿ ಆಳ್ವಿಕೆ ಸಮಯದಲ್ಲಿ ಖಾಪ್ರಿ ಎಂಬ ವಿದೇಶಿ ವ್ಯಕ್ತಿ ಗುಲಾಮನಾಗಿ ಭಾರತಕ್ಕೆ ಬಂದಿದ್ದ ಎನ್ನುವ ಪ್ರತೀತಿ ಇದೆ. ಈ ದೇವ ಬ್ರಿಟಿಷರಿಂದ ಎಲ್ಲಾ ರೀತಿಯ ಕಷ್ಟ ತೊಂದರೆಗಳನ್ನ ಸಹಿಸಿ ಅವುಗಳನ್ನ ನಿವಾರಿಸಿ ಗೆದ್ದು ಜೀವಿಸಿದ್ದನು. ಕಾರವಾರ ಭಾಗದಲ್ಲಿ ಬಡವರಿಗೆ ಸಹಾಯ ಮಾಡುತ್ತಾ ಅವರ ಸಂಕಷ್ಟ ನಿವಾರಿಸುತ್ತಿದ್ದನಂತೆ. ಈ ದೇವರಿಗೆ ಬೀಡಿ, ಸಿಗರೇಟು, ಕೋಳಿ, ಕುರಿ ಮಾಂಸ ಬಲು ಪ್ರೀತಿ. ಹೀಗಾಗಿ ಈತನ ಬಳಿ ಸಂಕಷ್ಟ ತೋಡಿಕೊಂಡು ಬರುವವರು ಈತನಿಗೆ ಕಾಣಿಕೆಯಾಗಿ ಇವುಗಳನ್ನ ನೀಡುತ್ತಿದ್ದರು. ಈ ದೇವ ಕ್ರೈಸ್ತ ಧರ್ಮದವನಾದರೂ ಕೂಡ ಎಲ್ಲಾ ಧರ್ಮವನ್ನ ಅನುಸರಿಸುತ್ತಿದ್ದನಂತೆ. ಅವನಲ್ಲಿ ದೈವಿ ಶಕ್ತಿ ಇತ್ತು ಎನ್ನುವ ಪ್ರತೀತಿ ಇದೆ. ಹಾಗಾಗಿ ಸುತ್ತಮುತ್ತಲಿನ ಜನರು ದೇವರಂತೆ ಆತನನ್ನ ಕಾಣ್ತಿದ್ರು. ಆತ ತನ್ನ ಭಕ್ತರಿಗೆ ದೇವಸ್ಥಾನವನ್ನ ಕಟ್ಟಿಸುವಂತೆ ಕೇಳಿಕೊಂಡರಂತೆ. ಅದರಂತೆ ದೇವಸ್ಥಾನ ಕಟ್ಟಿಸಲಾಯಿತು.
ನಂತರ ಪ್ರತಿ ವರ್ಷ ಅಲ್ಲಿ ಜಾತ್ರೆ ನೆರವೇರಿಸಿಕೊಂಡು ಬರಲಾಗುತ್ತಿದ್ದು, ಭಕ್ತರು ಕೇಳಿಕೊಂಡ ಹರಕೆ ತೀರಿದ್ರೆ ಈತನ ಇಷ್ಟವಾದ ಹೆಂಡ, ಬೀಡಿ, ಸಿಗರೇಟು, ಕೋಳಿ, ಕುರಿ ನೀಡೋದು, ಮಕ್ಕಳ ತುಲಾಭಾರ ನೆರವೇರಿಸೋದು ನಡೆದುಕೊಂಡು ಬಂದಿದೆ. ಎಲ್ಲಾ ಜಾತಿ ಧರ್ಮದವರಿಂದ ಪೂಜೆ ಪುನಸ್ಕಾರ ಸೇವೆ ಪಡೆಯುವ ಸರ್ವಧರ್ಮೀಯರ ಪ್ರಿಯನಾಗಿರುವ ಈ ದೇವ ಭಕ್ತರ ಆರಾಧ್ಯ ದೈವನಾಗಿ ಜಾತ್ಯತೀತತೆಯನ್ನ ಸಾರುತ್ತಿದ್ದಾನೆ. ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ ಕರ್ನಾಟಕದಾದ್ಯಂತ ಅಪಾರ ಜನಮನ್ನಣೆ ಪಡೆದಿರುವ ಪ್ರಖ್ಯಾತ ಜ್ಯೋತಿಷ್ಯರೂ ಆದ ಪಂಡಿತ್ ಶ್ರೀರಾಮ ಭಟ್ಟಿಯವರು ಕೇರಳ ಪದ್ಧತಿಯಲ್ಲಿ ತಾಳೆ ಗ್ರಂಥದ ಮೂಲಕ ಪರಿಹಾರವನ್ನ ತಿಳಿಸ್ತಾರೆ. ಹಾಗೂ ವಾಸ್ತುಶಾಸ್ತ್ರ, ಕವಡೆ ಶಾಸ್ತ್ರ, ಜ್ಯೋತಿಷ್ಯ ಶಾಸ್ತ್ರ, ಪ್ರಶ್ನಾ ಮಾರ್ಗ, ಸಂಖ್ಯಾಶಾಸ್ತ್ರ, ಜಾತಕ, ಭಾವಚಿತ್ರದ ಆಧಾರವಾಗಿ ನಿಮ್ಮ ಜೀವನದ ಸಂಪೂರ್ಣ ಭವಿಷ್ಯವನ್ನು ಜನ್ಮ ಜಾತಕ ಆಧಾರದಿಂದ ಫಲ ನಿರೂಪಣೆಯೊಂದಿಗೆ ನಿಖರವಾಗಿ ನುಡಿಯುತ್ತಾರೆ. ನಿಮ್ಮ ಸಮಸ್ಯೆಗಳಾದ ವಿದ್ಯಾಯೋಗ, ಉದ್ಯೋಗ, ವಿವಾಹ ಯೋಗ, ಸಂತಾನ ಭಾಗ್ಯ, ವಿದೇಶ ಯೋಗ, ಮನೆ ಕಟ್ಟುವ ಬಗ್ಗೆ, ಪ್ರೇಮ ವಿಚಾರ, ದಾಂಪತ್ಯ ತೊಂದರೆ, ಕೋರ್ಟ್ ಕೇಸ್, ಶತ್ರುಕಾಟ, ಸಾಲದ ಬಾಧೆ, ರಾಜಕೀಯ, ಮನೆಯಲ್ಲಿ ಅಶಾಂತಿ, ಕುಜದೋಷ, ಸರ್ಪದೋಷ ಇನ್ನು ಮುಂತಾದ ಸಮಸ್ಯೆಗಳಿಗೆ ಪರಿಹಾರ ಶತಸಿದ್ಧ. ವಿಳಾಸ: ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ, ಪಂಡಿತ್ ಶ್ರೀರಾಮ ಭಟ್ ಜ್ಯೋತಿಷ್ಯರು ಮತ್ತು ದೈವದತ್ತ ಪರಿಹಾರ ಸೂಚಕರು, ಕರಿಷ್ಮಾ ಲಾಡ್ಜ್ ಹತ್ತಿರ, ಬಿಆರ್ಟಿಎಸ್ ಬಸ್ ನಿಲ್ದಾಣ, ಟೋಲ್ನಾಕಾ ಪಕ್ಕ, ವಾಲ್ಮೀಕಿ ದೇವಸ್ಥಾನದ ಎದುರು, ಹುಬ್ಬಳ್ಳಿ ರಸ್ತೆ, ಧಾರವಾಡ. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ.
ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridayalaya, Kajubag, Karwar.